ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಪರಿಪೂರ್ಣತಮ ಶ್ರೀಕೃಷ್ಣ ಮತ್ತು ಚಿನ್ಮಯಿ ಶ್ರೀ ರಾಧೆಯಿಂದ ಪ್ರಕಟಿತ ವಿರಾಟ್ ಸ್ವರೂಪ ಬಾಲಕನ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳುತ್ತಾನೆ, ನಾರದನೆ, ಅನಂತರ ಕೇವಲ ಅಂಡಾಕಾರವಿದ್ದ ಆ ಬಾಲಕನು ಬ್ರಹ್ಮನ ಆಯಸ್ಸು ಇರುವಷ್ಟು ಸಮಯ ಬ್ರಹ್ಮಾಂಡ ಗೋಲಕದ ನೀರಿನಲ್ಲೇ ಬಿದ್ದಿದ್ದನು. ಮತ್ತೆ ಸಮಯ ಪೂರ್ಣವಾದಾಗ ಅವನು ತತ್ಕ್ಷಣ ಎರಡು ರೂಪಗಳಲ್ಲಿ ಪರಿಣತನಾದನು. ಆ ಶಿಶುವಿನ ಕಾಂತಿಯು 100 ಕೋಟಿ ಸೂರ್ಯರು ಒಮ್ಮೆಲೆ ಪ್ರಕಾಶಿಸುವಂತೆ ಇತ್ತು. ತಾಯಿಯ ಹಾಲು ಸಿಗದೆ ಇರುವುದರಿಂದ ಹಸಿವಿನಿಂದ ಪೀಡಿತನಾಗಿ ಅವನು ಸ್ವಲ್ಪ ಸಮಯ ಅಳುತ್ತಲೇ ಇದ್ದನು. ತಂದೆ ತಾಯಿಯರು ತನ್ನನ್ನು ತ್ಯಜಿಸಿದ್ದಾರೆ ಎಂದು ತಿಳಿದು ನಿರಾಶ್ರಿತನಾಗಿ ಜಲದಲ್ಲಿ ಸಮಯ ಕಳೆಯುತ್ತಿದ್ದನು. ಅಸಂಖ್ಯ ಬ್ರಹ್ಮಾಂಡಗಳ ಸ್ವಾಮಿಯಾದ ಅವನು ಅನಾಥನಂತೆ ಆಶ್ರಯ ಪಡೆಯಲು ಮೇಲೆ ದೃಷ್ಟಿ ಹಾಯಿಸಿದನು. ಅವನ ಆಕೃತಿ ಅತಿ ಸ್ಥೂಲವಾಯಿತು. ಆದ್ದರಿಂದ ಅವನ ಹೆಸರು ಮಹಾವಿರಾಟ್ ಎಂದಾಯಿತು. ಪರಮಾಣುವು ಅತ್ಯಂತ ಸೂಕ್ಷ್ಮತಮವಾಗಿರುವಂತೆ ಅವನು ಅತ್ಯಂತ ಸ್ಥೂಲತಮನಾಗಿದ್ದನು. ಆ ಬಾಲಕನು ತೇಜದಲ್ಲಿ ಪರಮಾತ್ಮ ಶ್ರೀಕೃಷ್ಣನ 16ನೆಯ ಒಂದು ಅಂಶದಂತೆ ಇದ್ದನು. ಪರಮಾತ್ಮ ಸ್ವರೂಪ ಪ್ರಕೃತಿ ಸಂಜ್ಞಕ ರಾಧೆಯಿಂದ ಉತ್ಪನ್ನನಾದ ಆ ಮಹಾವಿರಾಟ್ ಬಾಲಕನು ಸಂಪೂರ್ಣ ವಿಶ್ವದ ಆಧಾರವಾಗಿರುವನು. ಅವನನ್ನೇ ಮಹಾವಿಷ್ಣು ಎಂದು ಹೇಳುತ್ತಾರೆ. ಅವನ ಪ್ರತಿಯೊಂದು ರೋಮಕೂಪಗಳಲ್ಲಿ ಇರುವ ವಿಶ್ವಗಳೆಲ್ಲದರ ಎಣಿಕೆ ಶ್ರೀಕೃಷ್ಣನಿಗೂ ಅಸಂಭವವಾಗಿದೆ. ಅವನು ಅವುಗಳನ್ನು ಸ್ಪಷ್ಟವಾಗಿ ತಿಳಿಸಲಾರನು. ಜಗತ್ತಿನಲ್ಲಿರುವ ರಜ ಕಣಗಳನ್ನು ಹೇಗೆ ಎಣಿಸಲಾಗುವುದಿಲ್ಲವೋ ಹಾಗೆಯೇ ಈ ಶಿಶುವಿನ ಶರೀರದಲ್ಲಿ ಎಷ್ಟು ಬ್ರಹ್ಮದೇವರು, ವಿಷ್ಣು ಮೊದಲಾದವರು ಇದ್ದಾರೋ ಅದನ್ನು ತಿಳಿಸಲಾಗುವುದಿಲ್ಲ. ಪ್ರತಿಯೊಂದು ಬ್ರಹ್ಮಾಂಡದಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಶಿವ ಇದ್ದಾರೆ. ಪಾತಾಳದಿಂದ ಹಿಡಿದು ಬ್ರಹ್ಮಲೋಕದವರೆಗೆ ಲೆಕ್ಕವಿಲ್ಲದಷ್ಟು ಬ್ರಹ್ಮಾಂಡಗಳನ್ನು ಹೇಳಲಾಗಿದೆ. ಆದ್ದರಿಂದ ಅವುಗಳ ಸಂಖ್ಯೆಯನ್ನು ಹೇಗೆ ನಿಶ್ಚಯಿಸಬಹುದು? ಮೇಲೆ ವೈಕುಂಠ ಲೋಕವಿದೆ. ಇದು ಬ್ರಹ್ಮಾಂಡದ ಹೊರಗೆ ಇದೆ. ಅದರ ಮೇಲೆ 50 ಕೋಟಿ ಯೋಜನ ವಿಸ್ತಾರದ ಗೋಲೋಕ ಧಾಮವಿದೆ. ಶ್ರೀಕೃಷ್ಣನಂತೆಯೇ ಈ ಲೋಕವು ನಿತ್ಯವಾಗಿದೆ ಮತ್ತು ಚಿನ್ಮಯ ಸತ್ಯ ಸ್ವರೂಪವಾಗಿದೆ. ಪೃಥಿವಿಯು 7 ದ್ವೀಪಗಳಿಂದ ಶೋಭಿಸುತ್ತದೆ. 7 ಸಮುದ್ರಗಳು ಇದರ ಶೋಭೆಯನ್ನು ಹೆಚ್ಚಿಸಿವೆ.
49 ಸಣ್ಣ ಸಣ್ಣ ದ್ವೀಪಗಳು ಇವೆ. ಪರ್ವತಗಳ ಮತ್ತು ವನಗಳ ಸಂಖ್ಯೆಯೇ ಇಲ್ಲ. ಎಲ್ಲಕ್ಕಿಂತ ಮೇಲೆ 7 ಸ್ವರ್ಗಲೋಕಗಳು ಇವೆ. ಬ್ರಹ್ಮಲೋಕವು ಇದರಲ್ಲೇ ಸೇರಿದೆ. ಕೆಳಗೆ 7 ಪಾತಾಳಗಳಿವೆ. ಇದೇ ಬ್ರಹ್ಮಾಂಡದ ಪರಿಚಯವಾಗಿದೆ. ಪೃಥ್ವಿಯಿಂದ ಮೇಲೆ ಭೂರ್ಲೋಕ, ಅದರ ಮೇಲೆ ಭುವರ್ಲೋಕ, ಭುವರ್ಲೋಕದ ಆಚೆ ಸ್ವರ್ಲೋಕ, ಅದರ ಆಚೆ ಜನಲೋಕ, ಜನಲೋಕದ ಆಚೆ ತಪೋಲೋಕ, ತಪೋಲೋಕದ ಆಚೆ ಸತ್ಯಲೋಕ, ಸತ್ಯಲೋಕದ ಆಚೆ ಬ್ರಹ್ಮಲೋಕ ಇದೆ. ಬ್ರಹ್ಮಲೋಕವು ಕಾಯಿಸಿದ ಚಿನ್ನದಂತೆ ಹೊಳೆಯುತ್ತಾ ಇದೆ. ಇವೆಲ್ಲವೂ ಕೃತ್ರಿಮವಾಗಿದೆ. ಕೆಲವು ಬ್ರಹ್ಮಾಂಡದ ಒಳಗೆ ಇವೆ, ಕೆಲವು ಹೊರಗೆ ಇವೆ. ನಾರದನೆ, ಬ್ರಹ್ಮಾಂಡವು ನಾಶವಾದ ಮೇಲೆ ಇವೆಲ್ಲವೂ ನಾಶವಾಗಿ ಹೋಗುತ್ತವೆ. ಏಕೆಂದರೆ ನೀರಿನ ಗುಳ್ಳೆಯಂತೆ ಈ ಜಗತ್ತೆಲ್ಲವೂ ಅನಿತ್ಯವಾಗಿದೆ. ಗೋಲೋಕ ಮತ್ತು ವೈಕುಂಠ ಲೋಕವನ್ನು ನಿತ್ಯ, ಅವಿನಾಶಿ, ಅಕೃತ್ರಿಮ ಎಂದು ಹೇಳಲಾಗಿದೆ. ಆ ವಿರಾಟ್ಮಯ ಬಾಲಕನ ಪ್ರತಿಯೊಂದು ರೋಮಕೂಪದಲ್ಲಿ ಅಸಂಖ್ಯ ಬ್ರಹ್ಮಾಂಡಗಳು ನಿಶ್ಚಿತವಾಗಿ ವಿರಾಜಿಸುತ್ತವೆ. ಒಂದೊಂದು ಬ್ರಹ್ಮಾಂಡದಲ್ಲಿ ಬೇರೆ ಬೇರೆ ಬ್ರಹ್ಮ, ವಿಷ್ಣು, ಶಿವ ಇದ್ದಾರೆ. ಮಗು ನಾರದ, ದೇವತೆಗಳ ಸಂಖ್ಯೆ 3 ಕೋಟಿ ಇದೆ. ಇವರು ಸರ್ವತ್ರ ವ್ಯಾಪ್ತವಾಗಿದ್ದಾರೆ. ದಿಕ್ಕುಗಳ ಸ್ವಾಮಿಗಳು, ದಿಕ್ಕುಗಳನ್ನು ರಕ್ಷಿಸುವವರು ಹಾಗೂ ಗ್ರಹ ನಕ್ಷತ್ರಗಳು, ಹೀಗೆ ಎಲ್ಲರೂ ಇದರಲ್ಲಿ ಸೇರಿದ್ದಾರೆ. ಭೂಮಂಡಲದಲ್ಲಿ 4 ರೀತಿಯ ವರ್ಣಗಳಿವೆ. ಕೆಳಗೆ ನಾಗಲೋಕವಿದೆ. ಚರ ಅಚರ ಎಲ್ಲ ಪ್ರಕಾರದ ಪ್ರಾಣಿಗಳು ಭೂಮಂಡಲದಲ್ಲಿ ವಾಸಿಸುತ್ತಾರೆ. ನಾರದ, ಅನಂತರ ಆ ವಿರಾಟ್ ಸ್ವರೂಪಿ ಬಾಲಕನು ಪದೇ ಪದೇ ಮೇಲೆ ದೃಷ್ಟಿ ಬೀರುತ್ತಿದ್ದನು. ಆ ಗೋಲಾಕಾರ ಪಿಂಡವು ಪೂರ್ಣ ಬರಿದಾಗಿತ್ತು. ಬೇರೆ ಯಾವ ವಸ್ತುವು ಅಲ್ಲಿರಲಿಲ್ಲ. ಅದಕ್ಕೆ ಚಿಂತೆ ಉಂಟಾಯಿತು. ಹಸಿವಿನಿಂದ ಕಂಗೆಟ್ಟು ಆ ಬಾಲಕನು ಪದೇ ಪದೇ ಅಳುತ್ತಿದ್ದನು. ಮತ್ತೆ ಅವನಿಗೆ ಜ್ಞಾನ ಉಂಟಾದಾಗ ಪರಮಪುರುಷ ಶ್ರೀಕೃಷ್ಣನನ್ನು ಧ್ಯಾನಿಸಿದ. ಆಗ ಅಲ್ಲೇ ಅವನಿಗೆ ಸನಾತನ ಬ್ರಹ್ಮ ಜ್ಯೋತಿಯ ದರ್ಶನವಾಯಿತು. ಆ ಜ್ಯೋತಿರ್ಮಯ ಶ್ರೀಕೃಷ್ಣನು ನವಮೇಘದಂತೆ ಶ್ಯಾಮಲನಾಗಿದ್ದನು. ಅವನಿಗೆ 2 ಭುಜಗಳಿದ್ದವು. ಪೀತಾಂಬರವನ್ನು ಉಟ್ಟಿದ್ದನು. ಕೈಯಲ್ಲಿ ಮುರುಳಿಯು ಶೋಭಿಸುತ್ತಿತ್ತು. ಮುಖಮಂಡಲವು ಮುಗುಳ್ನಗೆಯಿಂದ ತುಂಬಿತ್ತು. ಭಕ್ತರ ಮೇಲೆ ಅನುಗ್ರಹ ತೋರಲು ವ್ಯಸ್ತನಾದವನಂತೆ ಕಂಡುಬರುತ್ತಿದ್ದನು. ಪಿತಾ ಪರಮೇಶ್ವರನನ್ನು ನೋಡಿ ಆ ಬಾಲಕನು ಸಂತುಷ್ಟನಾಗಿ ನಕ್ಕು ಬಿಟ್ಟನು. ವರದ ಅಧಿದೇವತೆ ಶ್ರೀಕೃಷ್ಣನು ಸಮಯಕ್ಕನುಸಾರ ವರವನ್ನು ಕೊಟ್ಟನು. ಮಗು, ನೀನು ನನ್ನಂತೆಯೇ ಜ್ಞಾನಿಯಾಗು. ಹಸಿವು ತೃಷೆಗಳು ನಿನ್ನ ಬಳಿಗೆ ಬರಲಾರವು. ಪ್ರಳಯದವರೆಗೆ ಈ ಅಸಂಖ್ಯಾತ ಬ್ರಹ್ಮಾಂಡಗಳು ನಿನ್ನ ಮೇಲೆ ಅವಲಂಬಿಸಿ ಇರಲಿ. ನೀನು ನಿಷ್ಕಾಮಿ, ನಿರ್ಭಯ ಮತ್ತು ಎಲ್ಲರಿಗೆ ವರದಾತ ಆಗಿಯಿರು.
ಜರ, ಮೃತ್ಯು, ರೋಗ, ಶೋಕ ಮೊದಲಾದ ಕಷ್ಟಗಳು ನಿನಗೆ ಬರಲಾರವು. ಹೀಗೆ ಹೇಳಿ ಭಗವಾನ್ ಶ್ರೀಕೃಷ್ಣನು ಆ ಬಾಲಕನ ಕಿವಿಯಲ್ಲಿ 3 ಬಾರಿ ಷಡಕ್ಷರ ಮಹಾಮಂತ್ರವನ್ನು ಉಪದೇಶಿಸಿದನು. ಈ ಉತ್ತಮ ಮಂತ್ರವು ವೇದದ ಪ್ರಧಾನ ಅಂಗವಾಗಿದೆ. ಆದಿಯಲ್ಲಿ ಓಂಕಾರವಿದೆ, ನಡುವಿನಲ್ಲಿ ಚತುರ್ಥಿ ವಿಭಕ್ತಿಯೊಂದಿಗೆ ಕೃಷ್ಣ ಎಂಬ 2 ಅಕ್ಷರಗಳಿವೆ, ಅಂತ್ಯದಲ್ಲಿ ಅಗ್ನಿಪತ್ನಿ ಸ್ವಾಹ ಇದ್ದಾಳೆ. ಹೀಗೆ ಓಂ ಕೃಷ್ಣಾಯ ಸ್ವಾಹ ಎಂಬ ಮಂತ್ರವಾಯಿತು. ಈ ಮಂತ್ರದ ಜಪ ಮಾಡುವುದರಿಂದ ಎಲ್ಲ ವಿಘ್ನಗಳು ಕಳೆದು ಬಿಡುತ್ತವೆ. ಬ್ರಹ್ಮಪುತ್ರ ನಾರದನೇ, ಮಂತ್ರೋಪದೇಶದ ಬಳಿಕ ಪರಮ ಪ್ರಭು ಶ್ರೀಕೃಷ್ಣನು ಆ ಬಾಲಕನಿಗೆ ಮಾಡಿಕೊಟ್ಟ ಭೋಜನದ ವ್ಯವಸ್ಥೆಯನ್ನು ನಿನಗೆ ತಿಳಿಸುವೆನು, ಕೇಳು. ಪ್ರತಿಯೊಂದು ವಿಶ್ವದಲ್ಲಿ ವೈಷ್ಣವರು ಭಗವಂತನಿಗೆ ಅರ್ಪಿಸಿದ ನೈವೇದ್ಯದ 16ನೆಯ ಭಾಗ ವಿಷ್ಣುವಿಗೆ ಹೋಗುತ್ತೊರೆಯುತ್ತದೆ ಮತ್ತು 15 ಭಾಗಗಳು ಈ ಬಾಲಕನಿಗಾಗಿ ನಿಶ್ಚಿತಪಡಿಸಿದೆ. ಏಕೆಂದರೆ ಈ ಬಾಲಕನು ಸಾಕ್ಷಾತ್ ಪರಿಪೂರ್ಣತಮ ಶ್ರೀಕೃಷ್ಣನ ವಿರಾಟ್ ಸ್ವರೂಪವಾಗಿದ್ದಾನೆ. ವಿಪ್ರವರ್ಯ, ಸರ್ವವ್ಯಾಪಿ ಶ್ರೀಕೃಷ್ಣನು ಆ ಉತ್ತಮ ಮಂತ್ರದ ಜ್ಞಾನವನ್ನು ಕರುಣಿಸಿ ಪುನಃ ಆ ವಿರಾಟ್ ಬಾಲಕನಲ್ಲಿ ಹೇಳಿದನು, ಪುತ್ರನೇ, ನಿನಗೆ ಇದಲ್ಲದೆ ಬೇರೆ ಯಾವ ವರದ ಬಯಕೆ ಇದೆ? ಅದನ್ನು ನನಗೆ ಹೇಳು, ನಾನು ಹರ್ಷದಿಂದ ಕೊಡಲು ಸಿದ್ಧನಿದ್ದೇನೆ. ಆಗ ವಿರಾಟ್ ವ್ಯಾಪಕ ಪ್ರಭುವೇ ಬಾಲಕ ರೂಪದಿಂದ ವಿರಾಜಿಸುತ್ತಿದ್ದನು. ಭಗವಾನ್ ಶ್ರೀಕೃಷ್ಣನ ಮಾತನ್ನು ಕೇಳಿ ಅವನು ಅವನಲ್ಲಿ ಅಂದರೆ ಆ ವಿರಾಟ್ ಬಾಲಕನು ಶ್ರೀಕೃಷ್ಣನಲ್ಲಿ ಸಮಯೋಚಿತವಾಗಿ ನುಡಿದನು. ಬಾಲಕನು ಹೇಳುತ್ತಾನೆ, ಪ್ರಭುವೇ, ನಿನ್ನ ಚರಣ ಕಮಲಗಳಲ್ಲಿ ನನಗೆ ಅವಿಚಲ ಭಕ್ತಿಯೂ ಇರಲಿ. ಇದೇ ವರವನ್ನು ನಾನು ಬಯಸುತ್ತೇನೆ. ನನ್ನ ಆಯಸ್ಸು ಒಂದು ಕ್ಷಣವಿರಲಿ ಅಥವಾ ದೀರ್ಘಕಾಲ, ಆದರೆ ನಾನು ಬದುಕಿರುವವರೆಗೆ ನಿನ್ನಲ್ಲಿ ನನ್ನ ಶ್ರದ್ಧೆಯು ಅಚಲವಾಗಿರಲಿ. ಈ ಲೋಕದಲ್ಲಿ ನಿನ್ನ ಭಕ್ತನಾದವನನ್ನು ಸದಾ ಜೀವನ್ಮುಕ್ತನೆಂದೇ ತಿಳಿಯಬೇಕು. ನಿನ್ನ ಭಕ್ತಿಯಿಂದ ವಿಮುಖನಾದವನು ಬದುಕಿದ್ದರೂ ಸತ್ತಂತೆಯೇ ಸರಿ. ಅಜ್ಞಾನಿಯಾದವನ ಹೃದಯದಲ್ಲಿ ನಿನ್ನ ಭಕ್ತಿಯು ಇಲ್ಲದಿದ್ದರೆ ಅವನಿಗೆ ಜಪ, ತಪ, ಯಜ್ಞ, ಪೂಜೆ, ವ್ರತ, ಉಪವಾಸ, ಪುಣ್ಯ ಇಲ್ಲವೇ ತೀರ್ಥಸೇವನ ಇವುಗಳಿಂದ ಏನು ಲಾಭವಿದೆ? ಅವನ ಜೀವನ ನಿಷ್ಫಲವೇ ಆಗಿದೆ. ಪ್ರಭು, ಶರೀರದಲ್ಲಿ ಆತ್ಮನು ಇರುವ ತನಕ ಶಕ್ತಿಗಳು ಜೊತೆಯಲ್ಲಿರುತ್ತವೆ. ಆತ್ಮನು ಹೊರಟು ಹೋದ ಬಳಿಕ ಸಮಸ್ತ ಸ್ವತಂತ್ರ ಶಕ್ತಿಗಳ ಅಸ್ತಿತ್ವ ಅಲ್ಲಿರುವುದಿಲ್ಲ. ಪ್ರಕೃತಿಗೆ ಪರನಾದ ಆ ಸರ್ವಾತ್ಮ ನೀನೇ ಆಗಿರುವೆ. ಸ್ವೇಚ್ಛಾಮಯ ಸನಾತನ ಬ್ರಹ್ಮ ಜ್ಯೋತಿ ಸ್ವರೂಪ ಪರಮಾತ್ಮನಾದ ನೀನು ಎಲ್ಲರ ಆದಿ ಪುರುಷನಾಗಿರುವೆ. ನಾರದನೆ, ಹೀಗೆ ತನ್ನ ಹೃದಯದ ಉದ್ಗಾರವನ್ನು ಪ್ರಕಟಿಸಿ ಆ ಬಾಲಕನು ಸುಮ್ಮನಾದನು. ಆಗ ಭಗವಾನ್ ಶ್ರೀಕೃಷ್ಣನು ಕಿವಿಗಿಂಪಾದ ಮಧುರ ಮಾತಿನಿಂದ ನುಡಿಯತೊಡಗಿದನು. ಭಗವಾನ್ ಶ್ರೀಕೃಷ್ಣನು ಹೇಳಿದನು, ವತ್ಸ, ನನ್ನಂತೆಯೇ ನೀನು ಬಹಳ ಸಮಯದವರೆಗೆ ಅತ್ಯಂತ ಸ್ಥಿರವಾಗಿ ವಿರಾಜಿಸುತ್ತಿರು. ಅಸಂಖ್ಯ ಬ್ರಹ್ಮರ ಜೀವನ ಮುಗಿದರೂ ನಿನ್ನ ನಾಶವಾಗಲಾರದು. ಪ್ರತಿಯೊಂದು ಬ್ರಹ್ಮಾಂಡದಲ್ಲಿ ತನ್ನ ಸ್ವಲ್ಪ ಅಂಶದಿಂದ ನೀನು ವಿರಾಜಿಸುತ್ತಾಗಿರುವೆ. ನಿನ್ನ ನಾಭಿಕಮಲದಿಂದ ವಿಶ್ವಸೃಷ್ಟ ಬ್ರಹ್ಮನು ಪ್ರಕಟನಾಗುವನು. ಬ್ರಹ್ಮನ ಲಲಾಟದಿಂದ 11 ರುದ್ರರು ಆವಿರ್ಭವಿಸುವರು. ಶಿವನ ಅಂಶರಾದ ಆ ರುದ್ರರು ಸೃಷ್ಟಿಯ ಸಂಹಾರದ ವ್ಯವಸ್ಥೆ ಮಾಡುವರು. ಆ 11 ರುದ್ರರಲ್ಲಿ ಕಾಲಾಗ್ನಿ ಎಂದು ಪ್ರಸಿದ್ಧನಾದ ರುದ್ರನೇ ವಿಶ್ವದ ಸಂಹಾರ ಮಾಡುವನು. ವಿಷ್ಣು ವಿಶ್ವವನ್ನು ರಕ್ಷಿಸಲಿಕ್ಕಾಗಿ ರುದ್ರನ ಅಂಶದಿಂದ ಪ್ರಕಟನಾಗುವನು. ನನ್ನ ವರಪ್ರಭಾವದಿಂದ ನಿನ್ನ ಹೃದಯದಲ್ಲಿ ಸದಾ ನನ್ನ ಭಕ್ತಿಯು ನೆಲೆಸುವುದು. ನೀನು ನನ್ನ ಪರಮ ಸುಂದರ ಸ್ವರೂಪವನ್ನು ಧ್ಯಾನದಿಂದ ನಿರಂತರ ನೋಡಬಲ್ಲೆ. ಇದು ನಿಶ್ಚಿತವಾಗಿದೆ. ಕಮನೀಯ ನಿನ್ನ ಮಾತೆ ನನ್ನ ವಕ್ಷಸ್ಥಳದಲ್ಲಿ ವಿರಾಜಿಸುತ್ತಾ ಇರುವಳು. ಆಕೆಯ ದರ್ಶನವನ್ನು ನೀನು ಪಡೆಯುವೆ. ವತ್ಸ, ಈಗ ನಾನು ಗೋಲೋಕಕ್ಕೆ ಹೋಗುವೆನು, ನೀನು ಇಲ್ಲೇ ಇರು. ಹೀಗೆ ಆ ಬಾಲಕನಲ್ಲಿ ಹೇಳಿ ಭಗವಾನ್ ಶ್ರೀಕೃಷ್ಣನು ಅಂತರ್ಧಾನನಾದನು. ಅವನಿಗೆ ಗೋಲೋಕಕ್ಕೆ ಹೋಗಲು ತಡವಿದೆಯೇ? ಅಲ್ಲಿಗೆ ಹೋಗಿ ಅವನು ಕೂಡಲೇ ಸೃಷ್ಟಿಯ ವ್ಯವಸ್ಥೆ ಮಾಡುವ ಬ್ರಹ್ಮನಿಗೆ ಮತ್ತು ಸಂಹಾರ ಕಾಲದಲ್ಲಿ ಕುಶಲನಾದ ರುದ್ರನಿಗೆ ಇಂತು ಆಜ್ಞಾಪಿಸಿದನು. ಭಗವಾನ್ ಶ್ರೀಕೃಷ್ಣನು ಹೇಳಿದನು, ವತ್ಸ ವಿಧಾತನೆ, ಸೃಷ್ಟಿ ರಚಿಸಲಿಕ್ಕಾಗಿ ಹೋಗು. ಮಹಾವಿರಾಟ್ನ ರೋಮಕೂಪದಲ್ಲಿ ಅಸಂಖ್ಯ ಬ್ರಹ್ಮಾಂಡಗಳು ಇವೆ. ಅದರಲ್ಲಿನ ಒಂದು ಸಣ್ಣ ಬ್ರಹ್ಮಾಂಡದಲ್ಲಿ ವಿರಾಜಿಸುತ್ತಿರುವ ವಿರಾಟ್ ಪುರುಷನ ನಾಭಿಯಿಂದ ಹೊರಟ ಕಮಲದ ಮೇಲೆ ನೀನು ಪ್ರಕಟನಾಗು. ಮತ್ತೆ ರುದ್ರನನ್ನು ಕುರಿತು ಹೇಳಿದನು, ಮಹಾನುಭಾವ ಮಹಾದೇವನೇ, ನೀನು ನನಗೆ ಪರಮ ಪ್ರಿಯನಾಗಿರುವೆ. ತನ್ನ ಅಂಶದಿಂದ ಜಗತ್ತನ್ನು ಸಂಹರಿಸಲಿಕ್ಕಾಗಿ ಬ್ರಹ್ಮನ ಲಲಾಟದಿಂದ ನೀನು ಪ್ರಕಟನಾಗು. ಸ್ವತಃ ದೀರ್ಘಕಾಲದವರೆಗೆ ತಪಸ್ಸು ಮಾಡುವುದು. ನಾರದನೇ, ಜಗತ್ಪತಿ ಭಗವಾನ್ ಶ್ರೀಕೃಷ್ಣನು ಹೀಗೆ ಹೇಳಿ ಸುಮ್ಮನಾದನು. ಆಗ ಬ್ರಹ್ಮ ಮತ್ತು ಕಲ್ಯಾಣಕಾರಿ ಶಿವ ಇಬ್ಬರು ಮಹಾನುಭಾವರು ಅವನಿಗೆ ವಂದಿಸಿ ಬೀಳ್ಕೊಂಡರು. ಮಹಾವಿರಾಟ್ ಪುರುಷನ ರೋಮಕೂಪದ ಬ್ರಹ್ಮಾಂಡ ಗೋಲಕದಲ್ಲಿ ಈಗಲೂ ಜಲವೇ ಇದೆ. ಅದರಲ್ಲಿ ಓರ್ವ ಸಾಧಾರಣ ವಿರಾಟ್ ಪುರುಷನು ಇರುವನು. ಅವನು ಆ ಮಹಾವಿರಾಟ್ದ ಅಂಶವಾಗಿರುವನು. ಇವನು ಸದಾ ಯುವಾವಸ್ಥೆಯಲ್ಲೇ ಇರುವನು. ಇವನ ವಿಗ್ರಹವು ಶ್ಯಾಮವರ್ಣದ್ದಾಗಿದೆ. ಪೀತಾಂಬರವನ್ನುಟ್ಟು ಜಲರೂಪಿ ಶಯ್ಯೆಯಲ್ಲಿ ಮಲಗಿರುತ್ತಾನೆ. ಮುಖಮಂಡಲವು ಮುಗುಳ್ನಗೆಯಿಂದ ತುಂಬಿದೆ. ಈ ಪ್ರಸನ್ನ ಮುಖವುಳ್ಳ ವಿಶ್ವವ್ಯಾಪಿ ಪ್ರಭುವನ್ನು ಜನಾರ್ದನ ಎಂದು ಹೇಳುತ್ತಾರೆ. ಇವನ ನಾಭಿಕಮಲದಿಂದಲೇ ಬ್ರಹ್ಮನು ಪ್ರಕಟನಾಗಿರುವನು. ಅನಂತರ ಅವನು ತನ್ನ ಸುಳಿವನ್ನು ತಿಳಿಯಲು ಆ ಕಮಲದಲ್ಲಿ 1,00,000 ಯುಗಗಳವರೆಗೆ ಸುತ್ತಾಡಿದನು.
ನಾರದನೆ, ಇಷ್ಟು ಪ್ರಯತ್ನ ಮಾಡಿದರೂ ನಾಭಿಯಿಂದ ಉತ್ಪನ್ನವಾದ ಕಮಲದ ದಂಟಿನ ಕೊನೆಯವರೆಗೆ ಹೋದರೂ ನಿನ್ನ ತಂದೆಯು ಸಫಲನಾಗಲಿಲ್ಲ. ಅಂದರೆ ಚತುರ್ಮುಖ ಬ್ರಹ್ಮದೇವನು ಸಫಲನಾಗಲಿಲ್ಲ. ಆಗ ಅವನ ಮನಸ್ಸಿನಲ್ಲಿ ಚಿಂತೆ ಆವರಿಸಿತು. ಅವನು ಪುನಃ ತನ್ನ ಸ್ಥಾನಕ್ಕೆ ಬಂದು ಭಗವಾನ್ ಶ್ರೀಕೃಷ್ಣನ ಚರಣ ಕಮಲಗಳನ್ನು ಧ್ಯಾನ ಮಾಡತೊಡಗಿದನು. ಆ ಸ್ಥಿತಿಯಲ್ಲಿ ಅವನಿಗೆ ದಿವ್ಯ ದೃಷ್ಟಿಯಿಂದ ವಿರಾಟ್ ಪುರುಷನ ದರ್ಶನ ಪ್ರಾಪ್ತವಾಯಿತು. ಬ್ರಹ್ಮಾಂಡ ಗೋಲಕದೊಳಗೆ ಜಲಮಯ ಶಯ್ಯೆಯಲ್ಲಿ ಆ ಪುರುಷನು ಶಯನಿಸಿದ್ದನು. ಮತ್ತೆ ಯಾರ ರೋಮಕೂಪದಿಂದ ಆ ಬ್ರಹ್ಮಾಂಡವು ಉತ್ಪನ್ನವಾಗಿತ್ತೋ ಆ ಪರಮ ಪ್ರಭು ಭಗವಾನ್ ಶ್ರೀಕೃಷ್ಣನ ದರ್ಶನವೂ ಆಯಿತು. ಗೋಪ ಗೋಪಿಯರಿಂದ ಸುಶೋಭಿತ ಗೋಲೋಕ ಧಾಮವನ್ನು ನೋಡಲು ಅವನು ಸಫಲನಾದನು. ಮತ್ತೆ ಶ್ರೀಕೃಷ್ಣನನ್ನು ಸ್ತುತಿಸಿ ಅದನ್ನು ಅವನಿಂದ, ಅಂದರೆ ಆ ವಿರಾಟ್ ಪುರುಷನು ಕೃಷ್ಣನಿಂದ ವರವನ್ನು ಪಡೆದು ಸೃಷ್ಟಿಯ ಕಾರ್ಯವನ್ನು ಪ್ರಾರಂಭಿಸಿದನು. ಕ್ಷಮಿಸಿ, ಚತುರ್ಮುಖ ಬ್ರಹ್ಮನು ಶ್ರೀಕೃಷ್ಣನಿಂದ ವರವನ್ನು ಪಡೆದು ಸೃಷ್ಟಿಯ ಕಾರ್ಯವನ್ನು ಪ್ರಾರಂಭಿಸಿದನು. ಮೊಟ್ಟ ಮೊದಲಿಗೆ ಬ್ರಹ್ಮನಿಂದ ಸನಕಾದಿ 4 ಮಾನಸ ಪುತ್ರರಾದರು. ಮತ್ತೆ ಶಿವನ ಸುಪ್ರಸಿದ್ಧ 11 ಕಲೆಗಳು ರುದ್ರ ರೂಪದಿಂದ ಪ್ರಕಟಗೊಂಡವು. ಬಳಿಕ ಜಗತ್ತಿನ ರಕ್ಷಣೆಯ ವ್ಯವಸ್ಥಾಪಕ ಶ್ರೀ ವಿಷ್ಣು ಪ್ರಕಟನಾದನು. ಆಗ ಅವನು ವಿರಾಟ್ ಪುರುಷನ ವಾಮಭಾಗದಿಂದ ಪ್ರಕಟನಾಗಿ ಶ್ವೇತದ್ವೀಪದಲ್ಲಿ ವಿರಾಜಿಸುತ್ತಿದ್ದನು. 4 ಭುಜಗಳಿಂದ ಅವನ ಶೋಭೆ ಅನುಪಮವಾಗಿತ್ತು. ಹೀಗೆ ವಿರಾಟ್ ಪುರುಷನ ನಾಭಿಕಮಲದಲ್ಲಿ ಪ್ರಕಟನಾಗಿ ಬ್ರಹ್ಮನು ವಿಶ್ವವನ್ನು ರಚಿಸಿದನು. ಸ್ವರ್ಗ, ಮರ್ತ್ಯ, ಪಾತಾಳ 3 ಲೋಕದ ಸಂಪೂರ್ಣ ಚರಾಚರ ಪ್ರಾಣಿಗಳನ್ನು ಇವನು ಸೃಷ್ಟಿಸಿದನು. ನಾರದನೆ, ಹೀಗೆ ಮಹಾವಿರಾಟ್ ಪುರುಷನ ಸಂಪೂರ್ಣ ರೋಮಕೂಪಗಳಲ್ಲಿ ಒಂದೊಂದಾಗಿ ಅನೇಕ ಬ್ರಹ್ಮಾಂಡಗಳಿವೆ. ಪ್ರತಿಯೊಂದು ಬ್ರಹ್ಮಾಂಡದಲ್ಲಿ ಓರ್ವ ವಿರಾಟ್ ಪುರುಷ ಮತ್ತು ಬ್ರಹ್ಮ, ವಿಷ್ಣು, ಶಿವ ಮೊದಲಾದ ಸಹಯೋಗಿ ದೇವತೆಗಳು ಇದ್ದು ಕಾರ್ಯದ ವ್ಯವಸ್ಥೆ ಮಾಡುವರು. ಬ್ರಹ್ಮನ್, ಹೀಗೆ ಭಗವಾನ್ ಶ್ರೀಕೃಷ್ಣನ ಮಂಗಲಮಯ ಚರಿತ್ರವನ್ನು ವರ್ಣಿಸಿದೆ. ಈ ಪ್ರಸಂಗವು ಸುಖ ಹಾಗೂ ಮೋಕ್ಷವನ್ನು ಕರುಣಿಸುವುದು. ನೀನು ಮತ್ತೇನನ್ನು ಕೇಳಲು ಬಯಸುವೆ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.